ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ರಾಜ್ಯ ಸರ್ಕಾರದ ಮುಖ್ಯವಾದ ಮಾಹಿತಿಗಳಿಗೆ ಸ್ವಾಗತ. ಈಗ ರಾಜ್ಯ ಸರ್ಕಾರದಲ್ಲಿ ಒಂದಾಗಿರುವ ಗೃಹಜ್ಯೋತಿ ಯೋಜನೆ ಕುರಿತಂತೆ ಒಂದು ಶಾಕಿಂಗ್ ಮಾಹಿತಿಯಾದರೂ ಬಂದಿದೆ. ಅದು ಏನಂದ್ರೆ, ಗೃಹಜ್ಯೋತಿ ಹಣವನ್ನ ಸರ್ಕಾರವೇ ಮುಂಚಿತವಾಗಿ ಪಾವತಿ ಮಾಡಬೇಕು. ಯಾರಿಗೆ ಅಂದ್ರೆ ಎಸ್ಕಾಂಗಳಿಗೆ. ಇಲ್ಲವಾದರೆ ಆ ದುಡ್ಡನ್ನು ಜನರಿಂದಲೇ, ಅಂದ್ರೆ ನಮ್ಮ ನಿಮ್ಮಿಂದಲೇ ವಸೂಲಿ ಮಾಡುವ ಅವಕಾಶ ಒದಗಿಸಬೇಕು ಎಂದು ಕರ್ನಾಟಕದ ವಿವಿಧ ಎಸ್ಕಾಂಗಳು ಕರ್ನಾಟಕ ಸರ್ಕಾರದ ವಿದ್ಯುತ್ ಶಕ್ತಿಯ ನಿಯಂತ್ರಣ ಆಯೋಗಕ್ಕೆ ಮನವಿ ಮಾಡಿರುವ ಕುರಿತಂತೆ ಒಂದು ವರದಿ ಆಗಿದೆ. ಹೌದು ಸ್ನೇಹಿತರೆ, ಗೃಹಜ್ಯೋತಿ ಎನ್ನುವಂತಹ ಒಂದು ಸ್ಕೀಮ್ ಆಗಿರದೆ, ಈ ಒಂದು ಸ್ಕೀಮ್ನಲ್ಲಿ ಸಾಕಷ್ಟು ಹಣವನ್ನ ಕೊಡಬೇಕಾಗಿರುವಂಥದ್ದು ಎಸ್ಕಾಂಗಳಿಗೆ ರಾಜ್ಯ ಸರ್ಕಾರ. ಅದನ್ನ ಏನಾದರೂ ಕೊಡ್ಲಿಲ್ಲಪ್ಪ ಅಂದ್ರೆ ನಮ್ಮಿಂದ ವಸೂಲಿ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಒಂದು ವರದಿಯನ್ನ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಒಂದು ವೇಳೆ ಏನಾದರೂ ಸರ್ಕಾರ ಈ ಪ್ರಸ್ತಾವನೆಯನ್ನ ಅನುಮತಿ ಕೊಡ್ಲಿಲ್ಲಪ್ಪ ಅಂದ್ರೆ ಸರ್ಕಾರವೇ ಕೊಡಬೇಕಾಗತ್ತೆ. ಒಂದು ವೇಳೆ ನೀವು ಜನರಿಂದಲೇ ಈ ಒಂದು ವಸೂಲಿಯನ್ನ ಮಾಡ್ಕೊಳ್ಳಿ ಅಂತ ಏನಾದರೂ ಹೇಳಿದ್ದೆ ಆದ್ರೆ ನಮ್ಮ ನಿಮ್ಮಿಂದಲೇ ಈ ಒಂದು ಹಣವನ್ನ ವಸೂಲಿ ಮಾಡಬೇಕಾಗತ್ತೆ ಅನ್ನುವಂತಹ ಅನಿಸಿಕೆಯನ್ನ ಎಸ್ಕಾಂಗಳು ಸರ್ಕಾರಕ್ಕೆ ಮನವಿಯನ್ನ ಇಟ್ಟಿರುವಂತದ್ದು. ಹಾಗಾದ್ರೆ ಗೃಹಜ್ಯೋತಿ ಯೋಜನೆ ಬಂದ್ ಆಗುತ್ತಾ ಎನ್ನುವಂತಹ ಒಂದು ಪ್ರಶ್ನೆ ಪ್ರತಿಯೊಬ್ಬರ ಮನದಲ್ಲಿ ಉದ್ಭವವಾಗಿದೆ. ಇದೇ ವಿಚಾರಕ್ಕೆ ಈಗಾಗಲೇ ಬಿಜೆಪಿಯವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ವಿಜಯೇಂದ್ರ ಅವರು ಕೂಡ ಈಗಾಗಲೇ ಮಾತುಕತೆ ಮಾಡಿದ್ದಾರೆ. ಭಾಗ್ಯದಲ್ಲಿ ಬಂದಿರುವ ಗೃಹಜ್ಯೋತಿ ನಂದಿ ಹೋಗಿರುವಂತಹ ಸಾಧ್ಯತೆ ಇದೆ. ಎಸ್ಕಾಂಗಳು ಈಗ ಸಿದ್ಧವಾಗಿದೆ ಹಣ ವಸೂಲಿ ಮಾಡಲಿಕ್ಕೆ ಎನ್ನುವಂತಹ ಅನಿಸಿಕೆಯನ್ನ ಕೂಡ ಚರ್ಚೆ ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಬಿಜೆಪಿ ನಾಯಕರಾದಂತಹ ವಿಜಯೇಂದ್ರ ಅವರು ಈ ರೀತಿ ಕಿಡಿಕಾರಿರುವಂತದ್ದು. ಸಾಕಷ್ಟು ಬಾರಿ ಬಜೆಟ್ ಮಂಡಿಸಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಇದೀಗ ಬಿಟ್ಟಿ ಭಾಗ್ಯಗಳಿಗೆ ಹಣ ಸುರಿದು ಸಮತೋಲನವನ್ನ ಕಳೆದುಕೊಂಡಿದೆ ಅಂತ ಹೇಳ್ಬಿಟ್ಟು ಕಿಡಿಕಾರಿರುವಂತದ್ದು. ಇದೀಗ ಅಧಿಕಾರಕ್ಕೆ ಬಂದ ತಕ್ಷಣ ನೀವು ನೋಡ್ತಾ ಇದ್ರಿ, ಸಾಕಷ್ಟು ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ. ಎಲ್ಲಿ ನೋಡಿದ್ರು ಅಭಿವೃದ್ಧಿ ಕಾಣ್ತಾ ಇಲ್ಲ, ಬೆಲೆಗಳ ಏರಿಕೆ ಮಾತ್ರ ಕಾಣ್ತಾ ಇದೆ. ಗ್ಯಾರಂಟಿಗಳಲ್ಲಿ ಕೂಡ ಈಗ ಸರಿಯಾಗಿ ಹಣ ಕೊಡ್ತಾ ಇಲ್ಲ ಅನ್ನುವಂತಹ ಅನಿಸಿಕೆ ಕೂಡ ಈಗ ಮಾಧ್ಯಮದಲ್ಲಿ ಈಗ ಹಂಚಿಕೊಂಡಿರುವಂತದ್ದು ವಿಜಯೇಂದ್ರ ಅವರು. ಈಗ ನೋಡಿ, ಬಿಜೆಪಿ ನಾಯಕರು ಅಷ್ಟೇ ಅಲ್ಲ, ಜನರು ಕೂಡ ಸಾಕಷ್ಟು ಯೋಜನೆಗಳು ಸಿಗ್ತಾ ಇಲ್ಲ, ಹಣ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೆಲೆಗಳ ಏರಿಕೆಗೂ ಕೂಡ ಸಾಕಷ್ಟು ಈಗ ನೋಡಿ, ಹಾಲಿನ ಬೆಲೆ ಆಗಿರಲಿ, ಪೆಟ್ರೋಲ್ ಡೀಸೆಲ್ ಬೆಲೆ ಆಗಿರಲಿ, ಮೆಟ್ರೋ ಬೆಲೆ ಆಗಿರಲಿ, ಬಸ್ ಟಿಕೆಟ್ ಬೆಲೆ ಆಗಿರಲಿ, ಅದೇ ರೀತಿಯಾಗಿ ಈಗ ಗೃಹಜ್ಯೋತಿ ಬೆಲೆ, ಗೃಹಜ್ಯೋತಿನೂ ಕೂಡ ನಿಮ್ಮ ಮೇಲೆ ಈಗ ಒಂದು ಬೆಲೆ ಏರಿಕೆ ಆಗ್ತಾ ಇದೆ. ಇನ್ನು ಗೃಹಜ್ಯೋತಿನೂ ಕೂಡ ಬಂದ್ ಆಗುವಂತಹ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅನ್ನುವಂತಹ ಅನಿಸಿಕೆಯನ್ನ ಮಾಧ್ಯಮದಲ್ಲಿ ವಿಜಯೇಂದ್ರ ಅಷ್ಟೇ ಅಲ್ಲ, ಸಾಕಷ್ಟು ಜನರು ಕೂಡ ಈಗ ಅನಿಸಿಕೆಗಳನ್ನ ಒಂದು ಹಂಚಿಕೊಳ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಈ ಹಿಂದೆ ನೀವು ನೋಡಿದ್ದೀರಿ, ನಿಮ್ಗೆ ಎಕ್ಸಾಂಪಲ್ ಸಮೇತ ತಿಳಿಸ್ತೀನಿ ನಾನು.
ಈ ಒಂದು ಸಾರಿಗೆ ಇಲಾಖೆಗೂ ಕೂಡ ಸುಮಾರು 4,000 ಕೋಟಿ ಹತ್ತತ್ರ ಹಣ ಕೊಡಬೇಕಾಗಿರುವಂಥದ್ದು. ಇಲ್ಲಪ್ಪ ನಮಗೆ ಕೊಡ್ಲಿಲ್ಲ ಅಂದ್ರೆ ನಾವು ಬಸ್ಗಳನ್ನ ಬಂದ್ ಮಾಡ್ತೀವಿ ಅನ್ನುವಂತಹ ಜನವರಿ ತಿಂಗಳಲ್ಲೇ ನಮಗೆ ಘೋಷಣೆ ಮಾಡಿದ್ರು, ಸರ್ಕಾರಕ್ಕೆ ಅಡ್ವಾನ್ಸ್ ಆಗಿ ಹೇಳಿದ್ರು. ಸೊ ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರ ಏನ್ ಹೇಳ್ತು, ಯುಗಾದಿ ಹಬ್ಬದ ಸಮೀಪದಲ್ಲಿ ನಾವು ಹಣವನ್ನ ಕೊಡ್ತೇವೆ ಅನ್ನುವಂತಹ ಮಾಹಿತಿಯನ್ನ ಸಾರಿಗೆ ಇಲಾಖೆಗೆ ಕೊಟ್ಟು ನೀವು ಬಸ್ಗಳನ್ನ ಮುಂದೆ ಒರೆಸಿ ಅದನ್ನ ಬಂದ್ ಮಾಡಬೇಡಿ, ಇದರಿಂದ ಜನರಿಗೆ ತೊಂದರೆ ಆಗತ್ತೆ ಅನ್ನುವಂತಹ ಅನಿಸಿಕೆಯನ್ನ ಕೊಟ್ಟು ಮತ್ತೆ ಆ ಒಂದು ಹಣವನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಭರವಸೆಯನ್ನ ಕೊಟ್ಟಿದ್ರು. ಅದೇ ರೀತಿ ಸಾರಿಗೆ ಇಲಾಖೆಗೆ ಹೇಗೆ ಆ ಒಂದು ಹಣ ಹೋಗ್ಬೇಕಾಗಿರುವಂತಹ ಹಣ ಕೊಟ್ಟಿಲ್ಲ ನೋಡಿ, ಅವರ ವೇತನವನ್ನ ಕೊಟ್ಟಿಲ್ಲ ನೋಡಿ, ಅದೇ ರೀತಿ ಈಗ ಎಸ್ಕಾಂಗಳಿಗೂ ಕೂಡ ಅವರಿಗೆ ಕೊಡ್ತಕ್ಕಂತಹ ಹಣವನ್ನ, ಸಬ್ಸಿಡಿ ಹಣವನ್ನ ಕೊಟ್ಟಿಲ್ಲ ಅಂತೆ. ಸೊ ಹೀಗಾಗಿ ಈ ಕೂಡಲೇ ಕೊಡಬೇಕು, ಇಲ್ಲಪ್ಪ ಅಂದ್ರೆ ನಾವು ಜನರಿಂದ ವಸೂಲಿ ಮಾಡ್ಲಿಕ್ಕಾದ್ರೂ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ಅನಿಸಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರುವಂಥದ್ದು. ಬಹುತೇಕ ಈ ಒಂದು ಮಾಹಿತಿ ಬಂದಿರುವಂತಹ ಪ್ರಕಾರ ಏನ್ ಮಾಡ್ತಾರೋ ಇಲ್ವೋ ಅನ್ನುವಂಥದ್ದು ಡೌಟ್ ಇದೆ. ಇನ್ನ ಜನರಿಂದನೇ ತೆಗೊಳ್ಬೋದು ಅಂತ ಹೇಳ್ಬಿಟ್ಟು ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು. ಏನಾದರೂ ಜನರಿಂದಲೇ ನೀವು ವಸೂಲಿ ಮಾಡಿ ಅಂತ ಹೇಳದೆ ಆದ್ರೆ ಸೊ ನಾವು ಎಲ್ಲರೂ ಕೂಡ ಗೃಹಜ್ಯೋತಿಯನ್ನ ಕಳ್ಕೊಂಡು ಮತ್ತೆ ನಾವು ಇಷ್ಟು ದಿವಸ ಏನು ಫ್ರೀಯಾಗಿ ಪಡ್ಕೊಂಡಿದ್ವಿ ಅದರಲ್ಲಿ ಬೆಲೆ ಹೆಚ್ಚಳ ಆಗಿ ಮತ್ತಷ್ಟು ನಾವು ಈಗ ತೆಗೆದುಕೊಂಡು ಫ್ರೀಯಾಗಿ ತೆಗೆದುಕೊಂಡಿರುವಂತಹ ಬಿಲ್ ಕೂಡ ಕಟ್ಟಬೇಕಾಗತ್ತೆ. ಅದೇ ರೀತಿಯಾಗಿ ಈಗ ಇನ್ಮೇಲೆ ಏನು ನಾವು ಬಿಲ್ಲನ್ನು ನಾವು ಎಷ್ಟು ಕರೆಂಟನ್ನು ಯೂಸ್ ಮಾಡ್ತೀವಿ ಅದು ಕೂಡ ಕಟ್ಟಬೇಕಾಗತ್ತೆ. ಈ ರೀತಿ ನಮಗೆ ಮೊದಲು ಎಷ್ಟು ಬಿಲ್ ಬರ್ತಾ ಇತ್ತು ನೋಡಿ, ಈ ಒಂದು ಯೋಜನೆ ಇಲ್ಲದ ಹಾಗೆ ಅವಾಗಿನಕ್ಕಿಂತನೂ ಈಗ ಹೆಚ್ಚಳ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಎಸ್ಕಾಂಗಳು ಮಾಹಿತಿಯನ್ನು ತಿಳಿಸಿರುವಂಥದ್ದು. ವೀಕ್ಷಕರೇ, ಇನ್ಮೇಲಿಂದ ವಿದ್ಯುತ್ ಬೆಲೆ ಹೆಚ್ಚಳ ಆಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಇದ್ರ ಬಗ್ಗೆನೂ ಕೂಡ ಫೈನಲಿ ಒಂದು ಡಿಸಿಷನ್ಗೆ ಸರ್ಕಾರ ಬರಲೇಬೇಕಾಗತ್ತೆ. ಈಗ ಸಾರಿಗೆ ಇಲಾಖೆಗೂ ಕೂಡ ಹಣ ಕೊಟ್ಟಿಲ್ಲ ನೋಡಿದ್ರಿ ನೀವು. ಅದೇ ರೀತಿಯಾಗಿ ಈಗ ಒಂದು ಎಸ್ಕಾಂಗಳಿಗೂ ಕೂಡ ಹಣ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ನೋಡಿ, SC ST ಫಲಾನುಭವಿಗಳಿಗೆ ಹೋಗಬೇಕಾಗಿರುವಂತಹ ಹಣವನ್ನ ಎಲ್ಲನೂ ಕೂಡ ಗ್ಯಾರಂಟಿ ಯೋಜನೆಗಳಿಗಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ಬೇಕಾಗಿರುವಂತಹ ಹಣವನ್ನ ಮತ್ತೆ ಈ ಒಂದು ಯೋಜನೆಗಳಿಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನೋಡ್ತಾ ಇದ್ರೆ ನೀವು ಎಲ್ಲಿ ಹೋದ್ರೂ ಕೂಡ ಡೆವಲಪ್ಮೆಂಟ್ ಆಗ್ತಾನೆ ಇಲ್ಲ. ಸೊ ಎಲ್ಲ ಬೆಲೆಗಳು ಕೂಡ ಏರಿಕೆ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ದಿಕ್ಕು ದಿವಾಳಿ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಿಂದ ಜನರಿಂದನೂ ಕೂಡ ಅಭಿಪ್ರಾಯ ಬರ್ತಾ ಇದೆ. ಇದರಿಂದ ಬೆಲೆ ತತ್ತರಿಸಿ ಹೋಗಿ ಸಾಕಷ್ಟು ಆರ್ಥಿಕ ಪರಿಸ್ಥಿತಿ, ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋಗ್ತಾ ಇದೆ. ನಮ್ಮ ಇಡೀ ಭಾರತದಲ್ಲಿ ನಂಬರ್ 1 ಸಾಲದ ರಾಜ್ಯ ಯಾವುದಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಆಗತ್ತೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಇಲ್ಲಿ ಟೀಕಿಸ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಇದನ್ನೆಲ್ಲನೂ ಕೂಡ ನಾವು ವೀಕ್ಷಿಸಿದ್ರೆ ನಮಗೆ ಗೊತ್ತಾಗುವಂತಹ ನಿಜ, ಹೊರಬೀಳುವಂತಹ ವಿಷಯ ಇದೆ. ಎಲ್ಲಿ ಹೋದ್ರು ಯಾವ ಅಭಿವೃದ್ಧಿನೂ ಕೂಡ ಆಗ್ತಾ ಇಲ್ಲ. ಹೊಸ ಹೊಸತಾಗಿ ಏನಾದರೂ ಮಾಡ್ತಾರೆ, ಏನಾದರೂ ತರ್ತಾರೆ ಅಂದ್ರೆ ತರ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳು ಮಾತ್ರ ಕೊಡ್ತಾ ಇದ್ದಾರೆ, ಅದರಲ್ಲಿ ಕೂಡ ಕತ್ತರಿ ಬೀಳ್ತಕ್ಕಂಥದ್ದು ಸಾಕಷ್ಟು. ಈಗ ನೋಡ್ತಾ ಇದ್ರಿ ಹಣ ಯಾವ ರೀತಿಯಾಗಿ ಡಿಲೇ ಆಗಿತ್ತು 3 ತಿಂಗಳದು, ಈಗ 16ನೇ ಕಂತಿನ ಹಣ ಸ್ವಲ್ಪ ಮಂತಿನಲ್ಲಿ ಜಮಾ ಆಗಿದೆ. ಸೊ ನೋಡೋಣ ಇನ್ ಮುಂದೆ ಏನಾಗುತ್ತೆ ಅನ್ನುವಂಥದ್ದು, ವೇಟ್ ಮಾಡಿ. ಸದ್ಯಕ್ಕೆ ನಿಮಗೆ ವಿದ್ಯುತ್ ಬೆಲೆ ಏರಿಕೆ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಏನಾದರೂ ಸರ್ಕಾರ, ರಾಜ್ಯ ಸರ್ಕಾರ ಏನಾದರೂ ನೀವೇ ಜನರಿಂದನೇ ವಸೂಲಿ ಮಾಡಿ ಅಂತ ಹೇಳಿದ್ರೆ ಆತು. ಈ ಒಂದು ಗೃಹಜ್ಯೋತಿ ಬಂದಾಗಿ ಮತ್ತೆ ನಮ್ಮಿಂದನೇ ವಸೂಲಿ ಮಾಡುವಂತಹದ್ದು ಬಂದು ಬಿಡುತ್ತೆ. ಇಷ್ಟಂತೂ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಮತ್ತೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.